ಇದು ನನಗೆ ಬಹಳ ಮನಸ್ಸನ್ನು ತಟ್ಟಿದಂಥ ಕತೆ. ಬಡ ಹುಡುಗ ಮನೆಯಿಂದ ಮನೆಗೆ ಸಾಮಾನು ಮಾರ್ಕೊಂಡು ಹೋಗ್ತಾ ಇದ್ದ. ಶಾಲೆ ಕಲಿ ಹುಡುಗ ಬೇಕಲ್ಲ, ಶಿಕ್ಷಣಕ್ಕೆ ದುಡ್ಡು ಎಲ್ಲಿ ಬರ್ತದೆ? ಈ ಸಾಮಾನು ಮಾರದಾಗ ಬರುವಂಥ ಕಮಿಷನಲ್ಲೇ ಜೀವನ ನಡಿಬೇಕು. ಒಂದು ದಿವಸ ಅವನ ಜೇಬಲ್ಲಿ ಒಂದು ಕಾಸು ಇಲ್ಲ. ಊಟಕ್ಕೆ ಹೆಂಗೆ ಮಾಡೋದು? ಯಾರು ಊಟ ಕೊಡ್ತಾರೆ? ಏನು ಮಾಡ್ತಾರೆ? ಮಧ್ಯಾಹ್ನದ ಹೊತ್ತಿಗೆ ಕಣ್ಣಿಗೆ ಕತ್ಲೆ ಬಂದಂಗಾಯ್ತು. ಅವನದೊಂದು ಆಸೆ, ಮುಂದಿನ ಮನೆಗೆ ಹೋಗೋಣ, ಬಾಗಿಲು ತಟ್ಟಿ ಸಾಮಾನು ಮಾರೋಣ, ಸಾಮಾನು ತಗೋತಾರೋ ಬಿಡ್ತಾರೋ, ಅವ್ರಿಗೆ ಹೇಳಿ ಒಂಚೂರು ಆಹಾರ ಕೊಡ್ತೀರಾ ತಿನ್ನೋದಕ್ಕೆ ಅಂತ ಕೇಳಬೇಕು ಅಂದ್ಕೊಂಡ. ಮುಂದಿನ ಮನೆ ಬಾಗಿಲು ತಟ್ಟಿದಾಗ ಅತ್ಯಂತ ಸುಂದರವಾದ ಯುವತಿ ಬಾಗಿಲು ತೆಗೆದ್ಲು. ಆಕೆನ ಕೇಳೋದು ಹೇಗೆ ಆಹಾರ ಕೊಡಿ ಅಂತ ಮನಸ್ಸು ಬರಲಿಲ್ಲ. ತುಂಬ ಬಾಯಾರಿಕೆ ಆಗಿದೆ ನನಗೆ, ಒಂದು ಲೋಟ ನೀರು ಸಿಕ್ಕೀತೆ ಅಂತ ಕೇಳ್ದ. ಆಕೆ ಈತನ ಮುಖ ನೋಡಿ ತಲೆ ಅಲ್ಲಾಡಿಸಿ ಒಳಗಡೆ ಹೋಗಿ ಒಂದು ದೊಡ್ಡ ಲೋಟ ತುಂಬ ಹಾಲು ತಂದು ಕೊಟ್ಲು. ಇವನು ಆಶ್ಚರ್ಯದ, ಅಮ್ಮ ನಾ ಕೇಳಿದ ನೀರು ಅಂದ. ಪರವಾಗಿಲ್ಲಪ್ಪ ಕೊಡಿ ಹುಡುಗ, ನಿನಗೆ ಹಸಿವೆ ಆಗಿದೆ ಗೊತ್ತು ನನಗೆ ಅಂತ ಒಂದು ದೊಡ್ಡ ಲೋಟ ತುಂಬ ಹಾಲು ಕೊಟ್ಲು. ಈತ ನಿಧಾನ ಕುಡಿದು ಲೋಟ ಕೆಳಗಿಟ್ಟು, ಈ ಹಾಲಿಗೆ ನಾನು ಎಷ್ಟು ದುಡ್ಡು ಕೊಡಬೇಕು ಅಂತ ಕೇಳ್ದ. ಹಾಗೆ ನಕ್ಕಳು. ನನ್ನ ತಾಯಿ ನನಗೊಂದು ಪಾಠ ಕಲಿಸಿದಾಳಪ್ಪ, ಪ್ರೀತಿಗೆ ಯಾವ ಪ್ರತಿಫಲವನ್ನು ಬಯಸಬಾರ್ದು ಅಂತ. ನಾ ಕೊಟ್ಟದ್ದು ಪ್ರೀತಿ ಎಂದು ಕೊಟ್ಟದ್ದು, ಪ್ರತಿಫಲ ಅಪೇಕ್ಷೆ ಮಾಡಿಲ್ಲ ಅಂದ್ಲು. ಧನ್ಯವಾದ ಹೇಳಿ ಹುಡುಗ ಹೊರಗಡೆ ಹೋದ. ಈಗ ಅವನ ದೇಹದಲ್ಲಿ ಶಕ್ತಿ ಮಾತ್ರ ಅಲ್ಲ, ಹೃದಯದೊಳಗೆ ಪ್ರೀತಿ ಬಗ್ಗೆ, ಭಗವಂತನ ಶಕ್ತಿ ಬಗ್ಗೆ ಕೂಡ ತಿಳಿವು ಬಂದಿತ್ತು. ಮುಂದೆ ಹುಡುಗ ಕಷ್ಟಪಟ್ಟು ಓದಿದ, ಸಾಧನೆ ಮಾಡಿದ, ದೈವ ಅವನ ಜೊತೆಗಿತ್ತು, ವೈದ್ಯ ಆದ, ಅತ್ಯಂತ ಪ್ರಸಿದ್ಧನಾದಂಥ ಶಸ್ತ್ರಚಿಕಿತ್ಸಕ ಆಗ್ಬಿಟ್ಟ, ದೊಡ್ಡ ಸರ್ಜನ್. ಅದರಲ್ಲೂ ಶ್ವಾಸಕೋಶದ ವಿಷಯದಲ್ಲಿ ಅವನಷ್ಟು ಪ್ರವೀಣರಾದವ್ರು ದೇಶದಲ್ಲೇ ಇರಲಿಲ್ಲ. ಸಾಕಷ್ಟು ದುಡ್ಡು ಬಂತು, ಚೆನ್ನಾಗಿದ್ದ. ಒಂದು ದಿವಸ ಒಂದು ದೊಡ್ಡ ಆಸ್ಪತ್ರೆಯಿಂದ ಅವ್ರ ಕರೆ ಬಂತು. ಒಬ್ಬ ಹೆಣ್ಮಗಳಿಗೆ ಶ್ವಾಸಕೋಶದ ಬಹುದೊಡ್ಡ ತೊಂದರೆ ಆಗಿದೆ, ಅದ್ರ ಕಾರಣ ಯಾರಿಗೂ ವೈದ್ಯರಿಗೆ ಗೊತ್ತಾಗ್ತಾ ಇಲ್ಲ, ಇದು ನೀವೇ ಅಥಾರಿಟಿ, ನೀವೇ ದೊಡ್ಡವರು, ದಯವಿಟ್ಟು ನೀವು ಬರಬೇಕು ಅಂತ ಕೇಳಿದರು. ಈ ದೊಡ್ಡ ವೈದ್ಯರಿಗೆ ಒಂದು ನಿಮಿಷ ಪುರ್ಸತ್ತಿಲ್ಲ. ಆದರೂ ಆಸ್ಪತ್ರೆ ಫಸ್ಟ್ ಕೇಳ್ಕೊತಾ ಇದ್ದಾರೆ, ಯಾವ ಊರಿನವ್ರು ರೋಗಿ ಅದು, ಯಾವ ಊರಿನವರು ಅಂತ ಕೇಳ್ದ. ಆ ಕಡೆ ಉತ್ತರ ಕೇಳೋ ಸಂತೋಷ ಆಯ್ತು ಅವನಿಗೆ. ಓಹೋ, ರೋಗಿ ನಮ್ಮೂರವ್ರು ಇವರು, ಸ್ವಂತ ಊರಿನ ಕರೆ ಇದೆಯಲ್ಲ ಯಾವಾಗಲೂ ಅದು ಸೆಳೆತ ಜಾಸ್ತಿ, ಆಯ್ತು ಬರ್ತೀನಿ ಅಂಥೇಳಿ ಮರುದಿವಸ ಅಲ್ಲಿ ಹೋದ. ರೋಗಿಯನ್ನು ನೋಡ್ದ, ಆಕೆ ಮುಖ ನೋಡಿದ ತಕ್ಷಣ ಗುರುತು ಸಿಕ್ತು. ಅದೇ ಹೆಣ್ಮಗಳು, ಆ ತರುಣಿ. ಹಸಿದು ಕಂಗಾಲಾದಾಗ ಬಸವಳದಾಗ ಅಮೃತ ಸದೃಶವಾದಂಥ ಹಾಲನ್ನು ಕೊಟ್ಲಲ್ಲ ಹುಡುಗಿ, ಆಕೆನೆ. ಈಗ ವಯಸ್ಸಾಗಿದೆ, ಆದರೆ ಗುರುತು ತಪ್ಪು ಅಷ್ಟೇನು ಬದಲಾಗಿಲ್ಲ. ವೈದ್ಯರಿಗೆ ಹೇಳ್ದ, ನಾನು ಬರೀ ಏನು ತಪ್ಪಾಗಿದೆ ಅಂತ ಹೇಳಲ್ಲ, ನಾನೇ ಆಪರೇಷನ್ ಮಾಡ್ತೇನೆ, ರೆಡಿ ಮಾಡಿ ಅಂದ. ಅವ್ರಿಗೆ ಆಶ್ಚರ್ಯ, ಇಂಥ ದೊಡ್ಡ ಡಾಕ್ಟರ್ ಆಪರೇಷನ್ ಮಾಡೋಕೆ ಒಪ್ಕೊಂಡಲ್ಲ. ಮರುದಿವಸನ ಶಸ್ತ್ರಚಿಕಿತ್ಸೆ ಆಯಿತು. ಆ ತಾಯಿ ಕೆಲವು ದಿವಸ ಆಸ್ಪತ್ರೆ ಇದ್ಕೊಂಡು ಚೇತರಿಸ್ಕೊಂಡ್ರು. ಆಸ್ಪತ್ರೆ ಹೊರಡೋ ದಿವಸ ಬಂತು.
ಆಸ್ಪತ್ರೆ ಅಧಿಕಾರಿಗಳು ಬಂದು ಖರ್ಚು ವೆಚ್ಚ ಪಟ್ಟಿ ಕೊಡಬೇಕಲ್ಲ, ಬಿಲ್ ಕೊಡಬೇಕಲ್ಲ ಬಿಡುಗಡೆ ಆಗುವಾಗ. ಪಟ್ಟಿ ನೋಡಿ ಆಕೆ ಎದೆ ಹೊಡೆದೋಯ್ತು. ಪಟ್ಟಿ ಬರ್ತದೆ ಅಂತ ಗೊತ್ತಿತ್ತು ಆಕೆಗೆ, ಆದರೆ ಇಷ್ಟು ಭಾರಿ ಆದೀತು ಅಂತ ಕಲ್ಪನೆ ಇರಲಿಲ್ಲ. ಅಯ್ಯೋ, ಇಷ್ಟು ದುಡ್ಡು ಕೊಡಬೇಕೇ ಅಂದ್ಲು. ನನ್ನ ಹತ್ರ ಏನು ಪಟ್ಟಿ ಕೊಟ್ಟಿದ್ದೀರಿ ಬಿಲ್ಲು, ಇದ್ರ ಕಾಲು ಭಾಗ ಕೊಡೋಕ್ಕೂ ದುಡ್ಡಿಲ್ವೇ ನನ್ನ ಹತ್ರ ಅಂತ ಒದ್ದಾಡ್ಕೊಂಡ್ಲು. ಆಗ ಆಸ್ಪತ್ರೆ ಅಧಿಕಾರಿಗಳು ಹೇಳಿದ್ರಂತೆ, ಅಮ್ಮ ನೀವು ಒಂದು ಪೈಸಾನೂ ಕೊಡಬೇಕಾಗಿಲ್ಲ, ವಿಚಿತ್ರ ಇದು, ನಮಗೂ ಅರ್ಥ ಆಗ್ತಾ ಇಲ್ಲ. ನಿಮಗೆ ಶಸ್ತ್ರಚಿಕಿತ್ಸೆ ಮಾಡಿದ ಮಹಾವೈದ್ಯ ಇದ್ದಾನಲ್ಲ, ಅಲ್ಲಿಂದ ಬಂದು ಎಲ್ಲ ಖರ್ಚು ಅವರೇ ಬರ್ಸ್ಕೊಂಡಿದ್ದಾರೆ ನೋಡಿ, ಕೊನೆಗೆ ಇಲ್ಲಿ ಏನೋ ಬರೆದಿದ್ದಾರೆ ಅಂಥೇಳಿ ಆ ಕಾಗದ ಮೂಲೆಯನ್ನು ತೋರಿಸಿದ್ರಂತೆ. ಅದರಲ್ಲಿ ಬರೆದಿತ್ತು ಸ್ನೇಹಿತರೆ, ನೆನೆಸ್ಕೊಂಡ್ರೆ ಕಣ್ಣು ಒದ್ದೆ ಆಗಿಬಿಡುತ್ತೆ ನನಗೆ. ಆ ಡಾಕ್ಟರ್ ಬರೆದಿದ್ದಾನೆ ಮೂಲೆಯಲ್ಲಿ, ಆಸ್ಪತ್ರೆ ಖರ್ಚೆಲ್ಲ ನಂದೇ, ಯಾಕೆಂದರೆ ಹಸಿವೆಯಿಂದ ಕಂಗಾಲಾಗಿದ್ದಂಥ ಒಬ್ಬ ಹುಡುಗನಿಗೆ ಪ್ರೀತಿಯಿಂದ ನೀಡಿದಂಥ ಒಂದು ಲೋಟದ ಹಾಲಿನ ಮುಂದೆ ಈ ಖರ್ಚೇನೂ ಅಲ್ಲ ಅಂತ ಹೇಳಿ ವೈದ್ಯ ಸಹಿ ಮಾಡಿದ್ದ. ನಾನು ಬಡತನದಲ್ಲಿದ್ದಾಗ, ಕಂಗಾಲಾಗಿದ್ದಾಗ ಒಂದು ಲೋಟ ಹಾಲು ಕೊಟ್ಟರಲ್ಲ, ಅದರ ಮುಂದೆ ನಾ ಮಾಡಿದಂಥದ್ದು ಏನೂ ಅಲ್ಲ ಅಂತ ಸಹಿ ಮಾಡಿದ್ದಂತೆ. ಈ ಮಾತು ನಮ್ಮ ತಲೆಯಲ್ಲಿ ಗುನುಗ್ತಾ ಇರಬೇಕು. ನಾವು ನಿರಪೇಕ್ಷೆಯಿಂದ ಪ್ರೀತಿಯಿಂದ ಮಾಡಿದಂಥ ಸೇವೆ ನಮ್ಮನ್ನು ಯಾವತ್ತೋ ಎಂದೋ ಯಾವ ಕಾಲದಲ್ಲೋ ಕಾಪಾಡ್ತದೆ. ಅಪೇಕ್ಷೆ ಇಲ್ಲದೆ ಮಾಡಿದಂಥದ್ದು ಯಾವತ್ತೋ ಕಾಪಾಡ್ತದೆ. ಆವಾಗ ಸೇವೆ ಮಾಡೋ ಅವಕಾಶ ಬಂದಾಗ ಪ್ರೀತಿಯಿಂದ ಮಾಡಿ, ಅಪೇಕ್ಷೆ ಬೇಡ.